ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ, ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಗೊಂದಲ, ಇಲ್ಲಿದೆ ಸ್ಪಷ್ಟ ಉತ್ತರ. ಆತ್ಮೀಯರೇ, ಕಾಲೇಜು ಶಿಕ್ಷಣ ಇಲಾಖೆ 2024-25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ದಿನಾಂಕ 25/4/2025ರಂದು ಹೊಸ ಪ್ರಕಟಣೆಯನ್ನು ಹೊರಡಿಸಿದೆ. ಈ ಪ್ರಕಟಣೆಯನ್ನ ತಾವೆಲ್ಲರೂ ಕೇಳಿರ್ತೀರಿ, ನೋಡಿರ್ತೀರಿ, ಓದಿರ್ತೀರಿ. ಆದರೆ ಈ ಒಂದು ಪ್ರಕಟಣೆಯ ಬಗ್ಗೆ ಕೆಲವು ಅತಿಥಿ ಉಪನ್ಯಾಸಕರಲ್ಲಿ ಒಂದು ಸ್ವಲ್ಪ ಗೊಂದಲ ಇದೆ. ಆ ಒಂದು ಗೊಂದಲವನ್ನ ನಿವಾರಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನ ಇಲ್ಲಿ ಮಾಡಲಾಗಿದೆ. ಆತ್ಮೀಯರೇ, 2024-25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಈ ಒಂದು ವಿಷಯವನ್ನು ಇಟ್ಕೊಂಡು ಪ್ರಕಟಣೆಯನ್ನು ಹೊರಡಿಸಿದೆ. ಜೊತೆಗೆ ಎರಡು ಉಲ್ಲೇಖಗಳನ್ನ ಕೊಟ್ಟಿದೆ. ಇದನ್ನ ನಾವು ಸ್ಪಷ್ಟವಾಗಿ ಗಮನಿಸಬೇಕು. ಈ ಕಚೇರಿಯ ಸಮಸಂಖ್ಯೆ ಪ್ರಕಟಣೆ ದಿನಾಂಕ 2/1/2025 ಮತ್ತು ಉಲ್ಲೇಖ 2 ಏನಿದೆ, ಮಾನ್ಯ ರಾಜ್ಯ ಉಚ್ಚ ನ್ಯಾಯಾಲಯವು ರಿಟ್ ಅರ್ಜಿ ಸಂಖ್ಯೆ 1398/2025ಕ್ಕೆ ದಿನಾಂಕ 22/4/2025ರಂದು ನೀಡಿರುವ ದೈನಂದಿನ ಆದೇಶ. ಆತ್ಮೀಯರೇ, ದಿನಾಂಕ 22/4/2025ರಂದು ಕೋರ್ಟು ಒಂದು ದೈನಂದಿನ ಆದೇಶ ನೀಡಿದೆ. ಆ ಆದೇಶದ ಅನ್ವಯ ಕಾಲೇಜು ಶಿಕ್ಷಣ ಇಲಾಖೆ ಈಗ ಹೊಸದೊಂದು ಪ್ರಕಟಣೆಯನ್ನು ಹೊರಡಿಸಿದೆ. ಈ ಒಂದು ಪ್ರಕಟಣೆಯ ಪ್ರಕಾರ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ನಡೆಯಲಿದೆ. ಇಲ್ಲಿ ಬಹಳಷ್ಟು ಜನರಿಗೆ ಇರುವಂತಹ ಗೊಂದಲ ಏನು ಅಂತಂದ್ರೆ, ಈ ಒಂದು ನೇಮಕಾತಿ ಪ್ರಕ್ರಿಯೆ ಹೊಸದಾಗಿ ನಡೆಯುತ್ತಾ, ಅಂದ್ರೆ ಎಲ್ಲಾ ಅತಿಥಿ ಉಪನ್ಯಾಸಕರಿಗೆ ಈ ಒಂದು ಪ್ರಕಟಣೆ ಅನ್ವಯ ಆಗತ್ತೆ, ಅಂದ್ರೆ ಕ್ವಾಲಿಫೈಡ್ ಅಂಡ್ ನಾನ್ ಕ್ವಾಲಿಫೈಡ್. ಜೊತೆಗೆ ಈಗಾಗಲೇ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಅತಿಥಿ ಉಪನ್ಯಾಸಕರನ್ನ ಬಿಟ್ಟು ಖಾಲಿ ಉಳಿದಿರುವಂತಹ ವರ್ಕ್ಲೋಡ್ಗೆ ಮಾತ್ರ ಹೊಸದಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಾ. ಬಹಳಷ್ಟು ಜನ ಹೇಳ್ತಾ ಇರೋದು ಇದನ್ನೇ, ಇಲ್ಲ ಈಗಾಗಲೇ ಏನು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರಲ್ಲ ಅವರಿಗೆ ಯಾವುದೇ ರೀತಿಯ ಕೌನ್ಸಿಲಿಂಗ್ ಇಲ್ಲ, ಅವರನ್ನ ಹೊರತುಪಡಿಸಿ ಅವರನ್ನ ಬಿಟ್ಟು ಉಳಿದ ವರ್ಕ್ಲೋಡ್ ಏನಿರುತ್ತೆ, ಅಂದ್ರೆ ಹೆಚ್ಚುವರಿ ವರ್ಕ್ಲೋಡ್ ಏನಿರುತ್ತೆ ಅದಕ್ಕೆ ಮಾತ್ರ ಅತಿಥಿ ಉಪನ್ಯಾಸಕರನ್ನ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ ಅಂತ ಬಹಳಷ್ಟು ಜನ ತಿಳ್ಕೊಂಡಿದ್ದಾರೆ. ದಯವಿಟ್ಟು ಅದು ತಪ್ಪು. ಇಲ್ಲಿ ಪ್ರಕಟಣೆಯಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಈಗಾಗಲೇ ಉಲ್ಲೇಖ 1ರ ಪ್ರಕಟಣೆಯಲ್ಲಿ ಅಂದ್ರೆ 2/1/2025ರಂದು ಏನು ಪ್ರಕಟಣೆಯನ್ನು ಹೊರಡಿಸಿತ್ತಲ್ಲ, ಆ ಒಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿರುವ ಮಾರ್ಗಸೂಚಿಗಳ ಅನುಸಾರ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ. ಅಂದ್ರೆ ಹಿಂದೆ ಏನು ಜನವರಿ ತಿಂಗಳಲ್ಲಿ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಆದೇಶವನ್ನು ಹೊರಡಿಸಿತ್ತು. ಅಲ್ಲಿ ಕೇವಲ ಅರ್ಜಿ ಸಲ್ಲಿಸಿದಂತ ಅಭ್ಯರ್ಥಿಗಳಲ್ಲಿ ಕ್ವಾಲಿಫೈಡ್ ಅಂದ್ರೆ UGC ಅರ್ಹತೆಯನ್ನು ಹೊಂದಿರುವಂತವರಿಗೆ ಮಾತ್ರ ನೇಮಕಾತಿಗೆ ಅವಕಾಶ ಮಾಡಿಕೊಟ್ಟಿತ್ತು. ಅದೇ ರೀತಿ ಅರ್ಜಿಯನ್ನ ಕರೆದಿತ್ತು, ಅರ್ಜಿ ಹಾಕಿದ್ವಿ, ಆಯ್ಕೆ ಪಟ್ಟಿ ಪ್ರಕಟ ಆಗಿತ್ತು, ಫಸ್ಟ್ ರೌಂಡು ಕೌನ್ಸಿಲಿಂಗು ಪ್ರಕಟ ಆಗಿತ್ತು, ವರ್ಕ್ ಲೋಡು ಪ್ರಕಟ ಆಗಿತ್ತು. ಇನ್ನೇನು 20ನೇ ತಾರೀಕಿನಿಂದ ಕೌನ್ಸಿಲಿಂಗ್ ಪ್ರಕ್ರಿಯೆ ಪ್ರಾರಂಭ ಆಗಬೇಕಾಗಿತ್ತು. ಮತ್ತೆ ಅತಿಥಿ ಉಪನ್ಯಾಸಕರು ಕೋರ್ಟ್ ಮೆಟ್ಟಿಲೇರಿದ್ರಿಂದ ಅದು ಮತ್ತೆ ತಡೆ ಹಿಡಿಯಲಾಗಿತ್ತು. ಈಗ ಅದಕ್ಕೆ ಮುಕ್ತಿ ಸಿಕ್ಕಿದೆ. ಅಂದ್ರೆ ಇನ್ನೂ ಅಂತಿಮ ತೀರ್ಪು ಬಂದಿಲ್ಲ. ಸೂಚನೆಯಲ್ಲಿ ಕೂಡ ಹೇಳಿದೆ, ಅತಿಥಿ ಉಪನ್ಯಾಸಕರ ಆಯ್ಕೆಯು ನ್ಯಾಯಾಲಯಗಳಲ್ಲಿ ದಾಖಲಾಗಿರುವ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ನೀಡಲಾಗುವ ತೀರ್ಪಿಗೆ ಒಳಪಟ್ಟಿರುತ್ತದೆ. ಅಂತಿಮ ತೀರ್ಪು ಏನಾದರೂ ಬರ್ಬೋದು. ಆ ತೀರ್ಪು ಬರೋವರೆಗೂ ಈ ಒಂದು ನೇಮಕಾತಿ ಪ್ರಕ್ರಿಯೆ ಮುಂದುವರಿಯಲಿದೆ. ಬಹಳಷ್ಟು ಜನ ಹೇಳ್ತಾರೆ ಅಂತಿಮ ತೀರ್ಪು ಬಂದ ಮೇಲೆ ಮಾಡಿದ್ರೆ ಚೆನ್ನಾಗಿತ್ತು ಅಂತೇಳಿ. ಗೊತ್ತಿಲ್ಲ, ಸರ್ಕಾರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ, ಕಾಲೇಜು ಶಿಕ್ಷಣ ಇಲಾಖೆ. ಬಹಳಷ್ಟು ಜನ ಅನ್ಕೊಂಡಿದ್ರು, ಇಲ್ಲ ಇದೊಂದು ವರ್ಷ ಅತಿಥಿ ಉಪನ್ಯಾಸಕರನ್ನ ಮುಂದುವರಿಸ್ತಾರೆ, ಮುಂದಿನ ವರ್ಷ ಹೊಸ ನೇಮಕಾತಿ ನಡಿಬಹುದು ಅಂತ ಅನ್ಕೊಂಡಿದ್ರು. ಹಾಗಾಗ್ಲಿಕ್ಕಿಲ್ಲ, ಈಗಾಗಲೇ ಪ್ರಕಟಣೆ ಪ್ರಾರಂಭ ಆಗಿದೆ. ಗೊತ್ತಿಲ್ಲ, ಇನ್ನೂ 2-3 ದಿನ ಟೈಮ್ ಇದೆ, ಅಷ್ಟರೊಳಗೆ ಏನಾದರೂ ಬದಲಾವಣೆ ಆಗ್ಬೋದು. ಒಂದು ವೇಳೆ ಬದಲಾವಣೆ ಆಗ್ಲಿಲ್ಲ ಅಂತಂದ್ರೆ ಹಿಂದೆ ಏನು 2/1/2025ರಂದು ಪ್ರಕಟಣೆಯನ್ನು ಹೊರಡಿಸಿದ್ದು, ಅದೇ ಪ್ರಕಟಣೆ ಪ್ರಕಾರ ನೇಮಕಾತಿ ಪ್ರಕ್ರಿಯೆ ಮುಂದುವರಿಯುತ್ತೆ. ಇದರಲ್ಲಿ ಯಾವುದೇ ಗೊಂದಲಗಳಿಲ್ಲ. ಈಗಾಗಲೇ ಒಂದ್ಸಾರಿ ಫಸ್ಟ್ ಮೆರಿಟ್ ಪಟ್ಟಿಯನ್ನ ಪ್ರಕಟ ಮಾಡಿತ್ತು. ಆ ಒಂದು ಮೆರಿಟ್ ಪಟ್ಟಿಯಲ್ಲಿ ಈಗ ಮತ್ತೆ ಅದನ್ನ ಪ್ರಕಟಣೆ ಮಾಡುತ್ತೆ. ಅದರಲ್ಲಿ ಅಂಥದ್ದೇನು ಬದಲಾವಣೆಗಳು ಆಗ್ಲಿಕ್ಕಿಲ್ಲ. ಯಾಕಂತಂದ್ರೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿಲ್ಲ. ಏನು ಈಗಾಗಲೇ ಫಸ್ಟ್ ರೌಂಡಿಗೆ ಮೆರಿಟ್ ಪಟ್ಟಿ ಪ್ರಕಟ ಆಗಿತ್ತು, ಅದೇ ಮೆರಿಟ್ ಪಟ್ಟಿ ಪ್ರಕಟ ಆಗುತ್ತೆ. ಆದ್ರೆ ವರ್ಕ್ ಲೋಡ್ನಲ್ಲಿ ಬದಲಾವಣೆ ಆಗ್ಬೋದು. ಯಾಕೆ ಅಂತಂದ್ರೆ ಹಿಂದೆ ವರ್ಕ್ ಲೋಡ್ ಅಪ್ಲೋಡ್ ಮಾಡಿದ್ದು 1, 3, 5ನೇ ಸೆಮಿಸ್ಟರ್ ವರ್ಕ್ ಲೋಡು. ಆದ್ರೆ ಈಗ ಅಪ್ಲೋಡ್ ಮಾಡ್ತಾ ಇರೋದು 2, 4, 6ನೇ ಸೆಮಿಸ್ಟರ್ ವರ್ಕ್ ಲೋಡು. ಯಾಕಂದ್ರೆ 28ರವರೆಗೆ ವರ್ಕ್ ಲೋಡ್ ಅಪ್ಲೋಡ್ ಮಾಡಲಿಕ್ಕೆ ಪ್ರಾಂಶುಪಾಲರಿಗೆ ಅವಕಾಶ ಮಾಡಿಕೊಟ್ಟಿದೆ. ಈಗ ಅವರು ಅಪ್ಲೋಡ್ ಮಾಡ್ತಾ ಇರೋದು 2, 4, 6. ಇಲ್ಲಿ ವರ್ಕ್ ಲೋಡು ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು. ಅಷ್ಟು ಹೊರತು ಮೆರಿಟ್ ಪಟ್ಟಿಯಲ್ಲಿ ಯಾವುದೇ ಬದಲಾವಣೆಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹೀಗಾಗಿ ಯಾರು ಆತಂಕಕ್ಕೆ ಒಳಗಾಗಬೇಡಿ. ಇಲ್ಲಿ ಹತ್ತಾರು ವರ್ಷಗಳ ಕಾಲ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದಂತವರು ಈಗ ಅನಿವಾರ್ಯವಾಗಿ ಹೊರಗಡೆ ಬರಬೇಕಾಗತ್ತೆ. ಇದು ಎಲ್ಲರಿಗೂ ನೋವಿನ ಸಂಗತಿ, ದುಃಖದ ಸಂಗತಿ. ಮಾನವೀಯತೆಯ ದೃಷ್ಟಿಯಿಂದ ಅವರಿಗೆ ಅವಕಾಶ ಕೊಡಬೇಕಾಗಿತ್ತು. ಆದರೆ ಇದು ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಕೋರ್ಟಿನ ನಿರ್ಧಾರ, ನ್ಯಾಯಾಲಯದ ನಿರ್ಧಾರ. ಆ ನಿರ್ಧಾರಕ್ಕೆ ನಾವೆಲ್ಲರೂ ತಲೆ ಬಾಗ್ಲೇಬೇಕಾಗುತ್ತೆ.
ಅವರಿಗೆ ಏನಾದರೂ ಒಂದು ಪರಿಹಾರವನ್ನು ಕೊಡಬೇಕಾಗಿತ್ತು. ಬಹುಶಃ ಮುಂದಿನ ದಿನಗಳಲ್ಲಿ ಆ ಒಂದು ಪ್ರಕ್ರಿಯೆ ಕೂಡ ಪ್ರಾರಂಭ ಆಗ್ಬೋದು, ಕೊಡುತ್ತೆ ಅನ್ನೋದು ಎಲ್ಲರ ವಿಶ್ವಾಸ. ನೋಡೋಣ ಮುಂದೇನಾಗುತ್ತೋ, ಏನೇನು ಬದಲಾವಣೆ ಆಗ್ತೋ ಗೊತ್ತಿಲ್ಲ. ಒಂದ್ ವೇಳೆ ಏನಾದರೂ ಹೊಸ ಅಪ್ಡೇಟ್ ಬಂದ್ರೆ ಅದನ್ನ ತಕ್ಷಣ ತಮ್ಮ ಮುಂದಿಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಆತ್ಮೀಯರೇ, ಯಾವುದೇ ಗೊಂದಲ ಇಲ್ಲ. ಹಿಂದೆ ಏನು ಆದೇಶ ಆಗಿತ್ತು ಅದೇ ಆದೇಶದ ಅನ್ವಯ ಹೊಸದಾಗಿ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ, ಕ್ವಾಲಿಫೈಡ್ ಇರುವಂತವರಿಗೆ ಮಾತ್ರ. ಆತ್ಮೀಯರೇ, ಇದು ಇವತ್ತಿನ ವಿಶೇಷ ವಿಷಯವಾಗಿತ್ತು. ಮುಂದಿನ ವಿಶೇಷ ವಿಷಯದೊಂದಿಗೆ, ಹೊಸ ಅಪ್ಡೇಟ್ ಒಂದಿಗೆ ನಿಮ್ಮ ಮುಂದೆ ಹಾಜರಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.